ವಿಪರೀತ ತಲೆ ನುಸಿದ್ರೆ ಏನು ಮಾಡ್ಬೇಕಂಥೇಳಿ ನನಗೆ ನೋಡ್ರಿ. ಈಗ ಇಲ್ಲೆಲ್ಲ ಫುಲ್ಲು ಸಾಕುಂತೈತಿ ಇದು. ಹೀಟಿಗೆ ತಂಪಿಗೈತೋ ಅಥವಾ ಪಿತ್ತಕ್ಕೈತೋ ಗೊತ್ತಿಲ್ಲ, ತುಂಬ ಇಲ್ಲೆಲ್ಲ ಇದು ಬ್ಯಾನ್ ಹಾಕೊಂತೈತಿ. ಈಗ ನಾನು ಇದಕ್ಕೊಂದು ಸೊಲ್ಯೂಷನ್ ಹೇಳ್ತೀನಿ ರೀ ನಿಮ್ಗೆ. ಏನು ಸೊಲ್ಯೂಷನ್ ಹೇಳ್ತೀನಿ ಅಂತಂದ್ರೆ ರೀ, ನಾನು ಅದನ್ನು ಬಾಯಿಲೆ ಹೇಳ್ತೀನಿ, ಆಮೇಲೆ ಮತ್ತೆ ಮಾಡಿನೂ ತೋರಿಸ್ತೀನಿ. ಏನಿಲ್ಲ ರೀ, ಶುಂಠಿ ತೊಗೋಬೇಕ್ರಿ. ಶುಂಠಿ ತೊಗೊಂಡು ಅದನ್ನ ಏನು ಮಾಡಬೇಕು, ನಿಮ್ಗೆ ಯಾವಾಗಾರು ವಿಪರೀತ ತಲೆ ನುಸ್ತ ಇಲ್ಲಿ ಹಣಿ ಮೇಲೆ ಅಥವಾ ತಲೆಯೊಳಗೆ ಏನಾದರೂ ಹಿಂಗೆ ಚುಚ್ಚಿದಂಗೆ ಆಗ್ತಿತ್ತಂದ್ರೆ ಪಿತ್ತಕ್ಕೆ ಆಗ್ತೈತ್ರಿ ಅದು ಹೆಚ್ಚಾನ ಹೆಚ್ಚು. ಬಾಡಿ ಒಳಗೆ ಏನಂತಂದ್ರೆ ರೀ, ವಾತ, ಪಿತ್ತ, ಕಫ ಇರ್ಲಾರ್ದಂಗೆ ನೋಡ್ಕೋಬೇಕ್ರಿ. ಇವು ಮೂರು ಇದ್ವು ಅಂತಂದ್ರೆ, ಈ ಮೂರಲ್ಲಿ ಯಾವುದಾದ್ರೂ ಒಂದಿದ್ರೂ ಸಹಿತ ರೀ, ವಾತ, ಪಿತ್ತ, ಕಫ ಇರ್ಲಾರ್ದಂಗೆ ನಾವು ಬಾಡಿ ಒಳಗೆ ನೋಡ್ಕೋಬೇಕ್ರಿ. ಇಲ್ಲಿಕಂತಂದ್ರೆ ಏನಾಗ್ತೈತಿ, ವಾತ ಇದ್ರೂ ಸಮಸ್ಯೆ ರೀ, ಪಿತ್ತ ಇದ್ರೂ ಸಮಸ್ಯೆ, ಕಫ ಇದ್ರೂ ಶರೀರಕ್ಕೆ ಅನಾರೋಗ್ಯ ರೀ. ಇವೇ ರೀ ಮೂರು. ಈ ಶರೀರದ ಒಂದು ಜಡ್ಡಿನ ಮೂಲ ಅಂದ್ರೆ ಇವೇ ಮೂರು. ಇದ್ರ ನಂತರ ಬರೋದು ಆಕ್ಸಿಡೆಂಟು, ಅವು ಇವು ಏನಾರ ಅದು ಆದ್ರೆ ಅದಂತೂ ನಾರ್ಮಲ್ ಬಿಡ್ರಿ. ಆಮೇಲೆ ಈ ಚಸ್ಮಾದ ನಂಬರ್ ಚೇಂಜ್ ಆದ್ರೂ ಸಹಿತ ತಲೆ ನುಸುತ್ತೆ ರೀ. ಚಸ್ಮಾದ ನಂಬರ್ ಏನು ಹೆಚ್ಚು ಕಡಿಮೆ ಆದ್ರೂ, ಕಡಿಮೆ ಇದ್ದದ್ದು ಹೆಚ್ಚಾದರೂ ತಲೆ ನುಸುತ್ತೆ, ಜಾಸ್ತಿ ಇದ್ದದ್ದು ಕಡಿಮೆ ಆದ್ರೂ ತಲೆ ನುಸುತ್ತೆ. ಹಿಂಗಾಗಿ ತಲೆನೋವಿಗೆ ಇದು ಕಾರಣ. ಆಮೇಲೆ ಬಾಡಿ ಒಳಗೆ ಯಾವುದೇ ಜಡ್ಡಿರಂಗಿಲ್ಲ, ಇದು ತಲೆನಿಂದನೇ ಬರ್ತೈತೆ ರೀ ಪಿತ್ತ ಆಗೋದು, ಚಕ್ರ ಬರೋದು ಎಲ್ಲ ರೀ. ಈಗ ನನಗೆ ಆ್ಯಕ್ಚುಲಿ ಮುಂಜಾನೆದ್ದು ನಾ ಆರಾಮನದೀನಿ, ಆದ್ರೆ ಈಗ ಸ್ವಲ್ಪ ನನಗೆ ಏನಾದೈತಿ, ತಲೆ ನುಸಾತೈತಿ ರೀ. ಗೊತ್ತಿಲ್ಲ, ಇದೇನೋ ಸ್ವಲ್ಪ ತಲೆನೂ ಇಲ್ಲಿ ನುಸಾಕ್ ಚಾಲೂ ಮಾಡ್ತಂದ್ರೆ ನನಗೆ ಹಿಂಗೆ ಚಕ್ರ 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 ಬರಾಕ್ ಚಾಲೂ ಮಾಡ್ತೈತಿ. ನನಗೆ ಈ ಹಿಂದೆ ಒಂದು 6 ವರ್ಷದ ಹಿಂದೆ ಏನಾಕಿತ್ತು ರೀ, ಇಲ್ಲೇ ಸೂಜಿ ತೊಗೊಂಡು ಚುಚ್ಚಿದಷ್ಟು ಇದಾಕಿತ್ರಿ ನನಗೆ ಫುಲ್. ಎಷ್ಟು ಇದಾಗ್ತಿತ್ತಂದ್ರೆ ಹಣಿ ಮೇಲೆ ರೀ ಎಕ್ದಮ್ ಸೂಜಿ ತೊಗೊಂಡು ಚುಚ್ಚಿದಷ್ಟು ನನಗೆ ನೋವು ಆಗ್ತಿತ್ತು. ಅವಾಗ ನಾನು ಹಿಂಗೆ ಯಾವುದೋ ಒಂದು ವಿಡಿಯೋದೊಳಗೆ ನೋಡಿದ್ದೆ ರೀ. ವಿಡಿಯೋದೊಳಗೆ ಏನು ನೋಡಿದ್ನಿ ಅಂತಂದ್ರೆ, ಅಲ್ಲ ರೀ, ಅಲ್ಲ ತೊಗೊಂಡು ಅದನ್ನು ಇದು ಮಾಡ್ಬೇಕ್ರಿ, ಸ್ವಲ್ಪ ಸ್ವಚ್ಛನ ಕಲ್ಲಿನ ಮೇಲೆ ಜಜ್ಜಿ ಅದ್ರದ್ದು ರಸ ರೀ, ಅದ್ರ ರಸ ಏನೂ ಮಾಡಂಗಿಲ್ಲ, ಅದ್ರ ರಸನ ಸ್ವಲ್ಪ ಈ ಥರ ಹಿಂಗೆ ಲೇಪನ ಮಾಡ್ಕೋಬೇಕ್ರಿ ಹಿಂಗೆ. ಸಾಕ್ರಿ, ಬಗ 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 ಬೆಂಕಿ ಇಟ್ಟಷ್ಟು ಉರಿತೈತ್ರಿ ಅದು. ಒಂದು ಅರ್ಧ ಸೆಕೆಂಡ್ನಷ್ಟು, ಅರ್ಧ ನಿಮಿಷನಷ್ಟು, ಅರ್ಧ ನಿಮಿಷನೂ ಅಲ್ಲ, ಗಿರ್ಧ ನಿಮಿಷನಷ್ಟು ಉರಿತೈತ್ರಿ ಅದು. ಅಷ್ಟೇ ಲಾಸ್ಟ್ ನೋಡ್ರಿ. ಮಂಗಮಾಯ ರೀ, ತಲೆನೂ ಮಂಗಮಾಯ ಆಗ್ತೈತಿ. ಇದು ನಿಜವಾಗ್ಲೂ ಆದಂಥ ಒಂದು ಘಟನೆ ರೀ. ಅದಕ್ಕೆ ನನಗೆ ಅವಾಗ ಬಂದಂಥ ತಲೆನೋವು ರೀ ಮತ್ತೆ ಒಟ್ಟ ಬಂದಿಲ್ಲ ರೀ ನನಗೆ ಅವಾಗ ಬಂದಂಥ. ಆಮೇಲೆ ಉಪವಾಸ ಇದ್ರೂ ತಲೆನೋವು ಸುತ್ತೆ ರೀ, ಉಪವಾಸ ಇದ್ರೂ ತಲೆನೋವು ಸುತ್ತೆ. ಖಾಲಿ ಹೊಟ್ಟಿಲಿ ಏನಾರ ಕುರ್ಕುರೆ, ಎಣ್ಣೆ ಅಂಶ, ಎಣ್ಣೆ ಏನಾರ ಬಜ್ಜಿ ತಿಂದ್ರೂ ಸಹಿತ ತಲೆನೋವು ಸುತ್ತ. ಅಂದ್ರೆ ಶರೀರದೊಳಗೆ ರೀ ರಕ್ತ ಸಂಚಾರ ಎಲ್ಲಿ ಯಾವ ಭಾಗದೊಳಗೆ ಕಡಿಮೆ ಆಗ್ತೈತಲ್ಲ, ಹೆಚ್ಚಾನೆಚ್ಚು ಮೆದುಳು ತಲೆಗೇನೋ ಸ್ವಲ್ಪ ಜಾಸ್ತಿ ಎಫೆಕ್ಟ್ ಕೊಡ್ತೈತಿ ರೀ. ಶರೀರದೊಳಗೆ ಬೇರೆ ಭಾಗದೊಳಗೂ ರಕ್ತ ಕಡಿಮೆ ಆತಂದ್ರೆ ಅದು ಅಷ್ಟು ತೋರಿಸ್ಕೊಡಂಗಿಲ್ಲ ರೀ. ಆದ್ರೆ ತಲೆಗೆ ಮಾತ್ರ ಇಲ್ಲಿ ಅದು ರಕ್ತನಾಳದೊಳಗೆ ರಕ್ತ ಸಂಚಾರ ಕಡಿಮೆ ಆಯ್ತು ಅಥವಾ ಏನೋ ಪಿತ್ತದ ಅಂಶ, ರಕ್ತನಾಳದೊಳಗೆ ಪಿತ್ತದ ಅಂಶ ಹೆಚ್ಚಾತು, ಎಣ್ಣೆ ಅಂಶ ಹೆಚ್ಚಾತು, ಆ ಭಾಗದೊಳಗೆ ರಕ್ತ ಸಂಚಾರದ ಬದಲಾಗಿ ಇದು ಇತ್ತಂದ್ರೆ ತಲೆನೋವು ಚಾಲೂ ಆಗ್ಬಿಡ್ತೈತಿ. ಹಿಂಗಾಗಿ ನಾವು ಆದಷ್ಟು ಹೆಲ್ದಿ ಫುಡ್ ತಿನ್ನಬೇಕು. ಇಲ್ಲಿಕಂದ್ರೆ ಸಾಕಷ್ಟು ನೀರು ಕುಡಿಯೋದ್ರಿಂದ ರೀ, ಈ ಕೊಬ್ಬಿನ ಅಂಶ ಜಾಸ್ತಿ ತಿಂತೀವಿ ನಾವು. ಕೊಬ್ಬಿನ ಅಂಶ ಜಾಸ್ತಿ ತಿಂದ್ವಿ ಅಂತಂದ್ರೆ ಏನಾಕೈತಿ, ರಕ್ತ ಏನಾಗ್ತೈತಿ, ಏನಾಗ್ತದೆ, ದಪ್ಪ ಆಕೈತಿ ಅಂತ ರಕ್ತ. ಅದು ಹೈ BPಗೆ ಕಾರಣ ಆಕೈತಿ ಅಂತ ಹೇಳ್ತಾರೆ ರೀ. ರಕ್ತ ದಪ್ಪ ಆತಂದ್ರೆ ಹೈ BP ಆಕೈತಿ. ಅವಾಗ ನಾವು ಪುದೀನ ಚಾ ಆಗಿರಲಿ, ಅಜ್ವಾನ, ಬಡೆ ಸೋಪು, ಮತ್ತು ಇದು ಅಂತೂ ರೀ, ಪುದೀನ ಚಾ ಅಂತೂ BP, high BPಗೆ ಚಲೋ ಅಂತ ಹೇಳ್ತಾರೆ ರೀ. ಅದು ರಕ್ತವನ್ನು ತಿಳು ಮಾಡ್ತೈತಿ ಅಂತ ಹೇಳ್ತಾರೆ. ಪಿತ್ತಕ್ಕೆ ಏನು ಮಾಡ್ಬೇಕಂತಂದ್ರಿ, ಧನಿಯಾದ ಚಾ ಕುಡಿಬೇಕು, ಜೀರಿಗೆ ಚಾ ಕುಡಿಬೇಕು. ಹೊಟ್ಟಿಗೂ ಚಲೋ, ಪಿತ್ತಕ್ಕೂ ಚಲೋ ರೀ. ಅದು ಡೈಜೆಷನ್ ಮಾಡ್ತೈತಿ. ಹಿಂಗಾಗಿ ನಾ ಏನು ಮಾಡ್ತೀನಿ ಅಂದ್ರೆ, ಈಗ ನನಗಿಲ್ಲಿ ಸ್ವಲ್ಪ ಇಲ್ಲೆಲ್ಲ ಬ್ಯಾನ್ ಹಾಕೊಂತೈತಿ. ನಾ ಏನು ಮಾಡ್ತೀನಿ, ಅಲ್ಲ ತೊಗೊಂಡು ಜಜ್ಜಿ ಅದ್ರದ್ದು ಸ್ವಲ್ಪ ಇಲ್ಲಿ ರಸ ಲೇಪನೆ ಮಾಡ್ತೀನಿ. ಜಾಸ್ತಿ ತಲೆ ನುಸಾತಿಲ್ಲ ರೀ, ಇಷ್ಟಲ್ಲೇ ರೀ. ಇಷ್ಟೇ ತಲೆ ನುಸಿದ್ರು ಸಹಿತ ನನಗೆ ಚಕ್ರ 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 ಬಂದಂಗೆ ಆಕೈತಿ. ಮತ್ತು ನೋಡಿದ್ರೆ ಬಾಡಿ ಒಳಗೆ ಯಾವುದೇ ಜಡ್ಡಿಲ್ಲ ನನಗೆ, ಇಡೀ ಶರೀರದೊಳಗೆ ಯಾವುದೇ ಜಡ್ಡಿಲ್ಲ. ಇದು ಇಷ್ಟೇ ನನಗೆ ಸಮಸ್ಯೆ ಆಗುತ್ತೆ, ಏನೂ ಮಾಡಕ್ಕೆ ಮನಸ್ಸಾಗೋದಿಲ್ಲ. ಸ್ವಲ್ಪ ಹಿಂಗೆ ದುಗುಸ್ದಂಗೆ ದುಗುಸ್ದಂಗೆ ಆಗುತ್ತೆ. ಅದು ನಿಮಗೂ ಆಗ್ತಿರ್ಬೋದು. ನಿಮಗೂ ಆತಂತಂದ್ರೆ ನೀವೇನೂ ಇಲ್ಲ, ಎಗ್ದಮ್ ಒಂದು ಸೆಕೆಂಡ್ ಒಳಗೆ ಇದು ಮಾಡಿರಿ. ಆಮೇಲೆ ನಿಮ್ಗೆ ಇನ್ನೊಂದು ಟಿಪ್ ಹೇಳ್ತೀನಿ. ನಿಮ್ಗೆ ಆ ಥರ ಇದು ಅಲ್ಲ ಹಚ್ಕೊಳಕ್ಕೆ ಮನಸ್ಸಿಲ್ಲ ಅಂತಂದ್ರೆ ಕೊಬ್ಬರಿ ಎಣ್ಣೆ ತಗೋರಿ. ಕೊಬ್ಬರಿ ಎಣ್ಣೆ ತೊಗೊಂಡು ಅದ್ರೊಳಗೆ ಸ್ವಲ್ಪ ಅಲ್ಲ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕಾಳು ಮೆಣಸು, ಇವು ಮೂರು ಸ್ಟ್ರಾಂಗನ ರೀ. ಸ್ವಲ್ಪ ಕಳ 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 ಕುದಿಸ್ರಿ. ಕುದಿಸಿ ತೆಗೆದು ಇಟ್ಕೊಂಬಿಡ್ರಿ. ಎಲ್ಲಿ ನಿಮಗೆ ಬ್ಯಾನ್ ಆಕೈತಿಲ್ಲ, ಒಂದು ಹನಿ ಹಚ್ಕೋರಿ ಹಿಂಗೆ. ಅದು ಚೂರು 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 ಉರಿದು ಅದೇನಾಗ್ತೈತಿ, ಒಂದು ಉರಿಯೂತದ ಕೆಲಸ ಮಾಡ್ತೈತಿ ಅದು. ಅಂದ್ರೆ ಇಲ್ಲೇ ಒಂದು ಕ್ರಿಯೆ ನಡೀತಂತಂದ್ರೆ ಒಳಗೆ ರಕ್ತನಾಳದೊಳಗೆ ಹೋಗಿ ಅಲ್ಲೆಲ್ಲರ ಬ್ಲಡ್ನೊಳಗೆ ಅಥವಾ ರಕ್ತ ಸಂಚಾರ ಹೋಗೋದು ಬರೋದು ಅಥವಾ ಎಲ್ಲರ ಒಂದು ಕೊಬ್ಬಿನ ಅಂಶ, ಪಿತ್ತದ ಅಂಶ ರಕ್ತನಾಳದೊಳಗೆ ನಿಂತಿತ್ತಂತಂದ್ರೆ ಈ ಉರಿಯೂತ ಏನು ಮಾಡ್ತೈತಿ, ಎಕ್ದಮ್ ಅಲ್ಲೇ ಆ್ಯಕ್ಷನ್ ಚಲೋ ಆಗ್ಬಿಡ್ತೈತಿ ರೀ. ರಕ್ತನಾಳದೊಳಗೆ ಎಕ್ದಮ್ ಫ್ಲೋವಿಂಗ್ ರಕ್ತ ಹರಿಯೋದು ಪ್ರಾರಂಭ ಆಗುತ್ತೆ. ಆಟೋಮೆಟಿಕ್ಲಿ ನಮಗೆ ರಿಲೀಫ್ ಅನಿಸುತ್ತೆ. ಇದು ಸಹಿತ ಮಾಡ್ಬೋದು ರೀ. ಇದು ಏನು ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಆಪ್ರೇಷನ್ ಇಲ್ಲ, ಏನು ಸೈಡ್ ಎಫೆಕ್ಟ್ನು ಇರೋದಿಲ್ಲ ರೀ. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಕೊಬ್ಬರಿ ಎಣ್ಣೆ ಒಳಗೆ ಈ ಥರ ಮಾಡಿ ಇಟ್ಕೋರಿ. ಚರ್ಮ ರೋಗಕ್ಕಂತೂ ರೀ ಬೇವಿನ ತಪ್ಲ, ಯಾವ್ದಾರ ಒಂದು ಹೊನ್ನಂಬ್ರಿ ತಪ್ಲ, ಬೇವಿನ ತಪ್ಲ ಇವನ್ನ, ಮತ್ತು ಬೇವಿನ ಬೀಜ ಸಿಗ್ತಾವಲ್ರಿ, ಇವನ್ನಿಷ್ಟೂ 1 ಕೆಜಿ ಎಣ್ಣಿಗೆ ಅಥವಾ ಪಾವು ಕೆಜಿ ಎಣ್ಣಿಗೆ ತೊಗೊಂಡು ಹಾಕ್ಕೊಂಡು ಜಜ್ಜಿ ಅದನ್ನು ಕಳಕಳ ಕುದಿಸಿ ಸೋಸಿ ಇಟ್ಕೊಂಡ್ರೆ ಅದು ಎನಿ ಟೈಪ್ ಚರ್ಮ ರೋಗ, ಎನಿ ಟೈಪ್ ಚರ್ಮ ರೋಗ ಹಚ್ಕೊಳ್ಳೋ ಮುಂದೆ ಸ್ವಲ್ಪ ಅದಕ್ಕೆ ಕರ್ಪೂರ ಹಾಕ್ಕೋಬೇಕ್ರಿ. ಕರ್ಪೂರ ಹಾಕ್ಕೊಂಡು ನೀವು ಎಣ್ಣೆ ಎದರ ಏನಂತಾರೆ ಅದಕ್ಕೆ, ಚರ್ಮ ರೋಗ, ಸ್ಕಿನ್ ಅಲರ್ಜಿ ಅಥವಾ ಕಜ್ಜಿ ತುರಿಕೆ ಒಟ್ಟ ಹೋಗುದಿಲ್ಲ ರೀ, ಮಲಾಮ್ ಹಚ್ಕೊಂಡ್ರು ಹೋಗ್ತಿರೋದಿಲ್ಲ. ಅವಾಗ ನೀವೇನು ಮಾಡಿರಿ, ಈ ಎಣ್ಣೆನೂ ಬಳಸಿ ಮಲಾಮನು ಬಳಸೋದ್ರಿಂದ ರೀ ಆಟೋಮೆಟಿಕ್ಲಿ ತಿಂಗಳದೊಳಗೆ ಆರಾಮಾಗೋದು ಒಂದು 15 ದಿವಸದಾಗ ಆರಾಮಾಗುತ್ತೆ. ಇದು 100ಕ್ಕೆ 100 ಗ್ಯಾರಂಟಿ ಐತ್ರಿ ನನಗೆ. ಒಂದ್ಸರಿ ನನಗೇನಾಗಿತ್ತು ಅಂತಂದ್ರೆ ಒಂದು ಚರ್ಮ ರೋಗ ಏನಾದ್ರು ಕಜ್ಜಿ ತುರಿಕೆ ಥರ ಒಂದೇನೋ ಒಂದು ಬಟ್ಟೆ, ಹಸಿ ಬಟ್ಟೆ ಹಾಕ್ಕೊಂಡಿದ್ದು ಆಗಿ ಏನಾಗಿತ್ತು ರೀ, ಅದು ಸ್ಕಿನ್ ಅಲರ್ಜಿ ಥರ ಆಗಿತ್ತು. ಏನ್ರಿ ಒಂದು ಈಗ ಒಂದು 6-7 ವರ್ಷದ ಹಿಂದಿನ ಮಾತು ಹೇಳಾಕುಂತೀನಿ ನಾನು. ಹಸಿ ಬಟ್ಟೆ ಅಂದ್ರೆ ಬಟ್ಟೆ ಒಗೆದ ತಕ್ಷಣ ಬೇಗ ಚೇಂಜ್ ಮಾಡ್ಲಾರ್ದ ಒಂದು ಇನ್ನೂ ಕೆಲಸ ಐತೆ ಅಂತೇಳಿ ಆ ಹಸಿ ಬಟ್ಟೆ ಒಂದು ಇನ್ಫೆಕ್ಷನ್ದಿಂದಾಗಿ ಸ್ವಲ್ಪ ಒಂದು ಇಷ್ಟು ಹೇಳ್ರಿ, ಒಂದು ಸಣ್ಣ ನಾಲ್ಕನೇ ಭಾಗದಷ್ಟು ಅದು ಸ್ಕಿನ್ನಿನ ಮೇಲೆ ಸ್ವಲ್ಪ ಕೆಂಪದಾಗಿ ದದ್ದಿ ಆದಂಗೆ ಆಗಿತ್ತು. ಅದನ್ನು ನಾನು ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ರಿ ಅದು ಬರೋಬ್ಬರಿ ಎಷ್ಟಾಗಿತ್ತಂತಂದ್ರೆ ಒಂದು ಫುಲ್ ಒಂದು ಎರಡು ಅಂಗೈನಷ್ಟು ಏರಿಯಾ ಕವರ್ ಆಗಿಬಿಡ್ತ್ರಿ ಅದು. ಎಷ್ಟು ಮಲಾಮ್ ಹಚ್ಕೊಂಡ್ರು, ಎಷ್ಟು ಇದು TT injection ಮಾಡಿದ್ರು ಅದು ಇವತ್ತು ಆರಾಮಾದಂಗೆ ಆಗೋದು. ನೋಡ್ರಿ ನಮ್ಮ ಬೆಕ್ಕು, ನಮ್ಮ ಓ ಎದ್ದೈತಿ ನೋಡೋದು ಬೆಕ್ಕು. ಓಯ್ಕ್ ಓ ಊಟ ಕ್ಯಾ ಬಾ <laughs> बाहर जा रहा अंजर बिल्ली बिल्ली बाहर जा रहा, चल चल बाहर चल, बाहर जा बाहर जा बाहर जा, चलो चलो बाहर चलो चलो ನಡಿ ಹೊರಗೋ. ಹಿಂಗಾಗಿ ಏನ್ರಿ ಆತ್ರಿ ಅದು. ಆದಮೇಲೆ ನಾನೇನು ಮಾಡಿದ್ದೀನಿ ರೀ, ಅದು ದದ್ದೆ ಅಷ್ಟು ಆದ ತಕ್ಷಣ ಏನು ಆರಾಮಾದರು, TT injection ಮಾಡಿದರು, ಏನು ಒಟ್ಟು ಆರಾಮನ ಆಗವಲ್ದಾಗಿತ್ತದ. ಇಲ್ಲ. ಏ ಭಾಜಾ ಚಲ್. ಕೊನೆಗೆ ಏನು ಮಾಡಿದ್ದೀನಿ ರೀ ನಾನು, ಒಂದು ಹಿಂಗೆ ಯೂಟ್ಯೂಬ್ನೊಳಗೆ ಎಲ್ಲೇ ನೋಡಿದ್ದೀನಿ ರೀ, ಈ ಥರ ಎಣ್ಣೆ ಮಾಡಿ ಇಟ್ಕೊಂಡೆ ನಾನು. ಎಣ್ಣೆ ಮಾಡಿ ಏನು ರೀ, ಕೊಬ್ಬರಿ ಎಣ್ಣೆ ಬೇವಿನ ತಪ್ಪಲದು ಕಳ ಕಳ ಕುದಿಸಿ ಕೊಬ್ಬರಿ ಎಣ್ಣೆ ಮಾಡಿ ಇಟ್ಕೊಂಡೆ. ಇಟ್ಕೊಂಡ್ಮೇಲೆ ಅದೇನು ಪ್ರಾಬ್ಲಮ್ ಆಗಿತ್ತಲ್ರಿ, ಅದು ಏನು ಹಕ್ಕಳೆ ಹಕ್ಕಳೆ ಗಟ್ಟಾಗುತ್ತಿತ್ತು ರೀ ಅದು. ಹಾಂ, ಕೆರ್ಕೊಂಡ್ರೆ ರಕ್ತ ಬರುತ್ತೆ. ಮಲಾಮ್ ಹಚ್ಕೊಂಡಾಗ ಆರಾಮ ಆಕಿತ್ತು, ಮಲಾಮ್ ಹಚ್ಕೊಲಾರ್ದಾಗ ಜಾಸ್ತಿ ಆಕಿತ್ತು ರೀ ಅದು. ಏನು ಮಾಡಿದ್ದೀನಿ ರೀ ನಾನು, ಅದು ಕೆರೆಯುವುದು ಅಂತ ಒಂದು ತ್ರಾಸಿಗೆ ಅದು ಒಂದು ಯೂಟ್ಯೂಬ್ನ್ಯಾಗ ಒಂದು ಸರ್ಚ್ ಮಾಡಿ ನೋಡಿದ್ದೀನಿ ರೀ ನಾ. ಒಂದು ಕೊಬ್ಬರಿ ಎಣ್ಣೆ, ಬೇವಿನ ಎಣ್ಣೆ ಜೊತೆ ಕರ್ಪೂರ ಪ್ಲಸ್ ನಿಂಬೆಹಣ್ಣು ಬಳಸಿದ್ರೆ ಆ ಏರಿಯಾ ಸ್ವಚ್ಛ ಆಕೈತೆ ಅಂತ ಓದಿದ್ದೀನಿ ರೀ. ನಾ ಏನು ಮಾಡಿದ್ದೀನಿ ರೀ, ಅದು ಈಗ ಮಲಾಮ್ ಹಚ್ಕೊಳಕ್ಕಿಂತ ಮೊದ್ಲು ಯಾವ ಏರಿಯಾದೊಳಗೆ ಎಫೆಕ್ಟೆಡ್ ಏರಿಯಾ ಇರ್ತಿತ್ತಲ್ಲ ಆ ಏರಿಯಾಕ್ಕೆ ರೀ ಮೊದಲು ಆ ಬೇವಿನ ಎಣ್ಣೆ ಪ್ಲಸ್ ಕರ್ಪೂರ ಪ್ಲಸ್ ನಿಂಬೆಹಣ್ಣು ಸೇರಿಸಿ ಆ ಯಾವ ಎಫೆಕ್ಟೆಡ್ ಏರಿಯಾ ಐತಲ್ರಿ ಅದನ್ನು ತಿಕ್ತಿದ್ದೆ ಸ್ವಚ್ಛಾಗಿ. ಅದು ಹಚ್ಚಿದ ತಕ್ಷಣ ಅದು ಇನ್ನೂ ಜಾಸ್ತಿ ಗುದು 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 ಅಂತೇಳಿ ಕೆರ್ದಂಗೆ ಆಕಿತ್ರಿ ಅದು. ಇಡೀ ಏರಿಯಾ ಅಂದ್ರೆ ಮೇಲಿನೆಲ್ಲ ಅದು ಹಿಪ್ಪಿರ್ತೈತಲ್ರಿ, ಕಿತ್ತು ಬಿಡ್ತಿತ್ತು ಅದು. ಕಿತ್ತ ಮೇಲೆ ಅದನ್ನೇನು ಮಾಡ್ತಿದ್ದೆ ನಾನು, ಅದು ನಿಂಬೆಹಣ್ಣು ಒಗೆದು ಸ್ವಚ್ಛಂದೊಂದು ಕಾಟನ್ ಬಟ್ಟಿಲ್ಲೇ ಒರೆಸಿ ಆಮೇಲೆ ಸಾಬೂನು ಹಚ್ಚಿ ಕೈ ತೊಳ್ಕೊಂಡು, ಸಾಬೂನು ಹಚ್ಚಿ ಕೈ ತೊಳ್ಕೊಂಡ್ಮೇಲೆ ಏನು ಮಾಡ್ತಿದ್ದೀನಿ ರೀ, ಆ ಏರಿಯಾದ ಮೇಲೆ ಹೊಳ್ಳಿ ಇನ್ನೊಮ್ಮೆ ಸಾಬೂನು ಹಚ್ಚಿ ಸ್ವಚ್ಛಾಗಿ ತೊಳೆದು, ಅದಕ್ಕಾಗಿ ಸಾಬೂನೊಂದು ಬೇರೆ ಇಡ್ಬೇಕು ರೀ. ಅವ್ರ ಅಂಗಡಿಯೊಳಗೆ ಹೇಳಿ ತೊಗೋತಾರೆ ಅದನ್ನು, ಆಯುರ್ವೇದಿಕ್ ಸಾಬೂನು ತೊಗೊಂಡು ಆ ಏರಿಯಾದೊಳಗೆ ಎಫೆಕ್ಟೆಡ್ ಏರಿಯಾದ ಮೇಲೆ ಮತ್ತೆ ಹೊಳ್ಳಿ ಇನ್ನೊಮ್ಮೆ ಸಾಬೂನು ಹಚ್ಚಿ ತೊಳೆದ್ರಿ. ಮತ್ತು ಹೊಳ್ಳಿ ಆ ಬೇವಿನ ಎಣ್ಣೆ ಪ್ಲಸ್ ಕರ್ಪೂರದ ಲೇಪನ ಮಾಡಿ ಮೇಲೆ ಮಲಾಮ್ ಹಚ್ತಿದ್ದೆ ನಾನು. ಈ ಥರ ಒಂದು ವಾರದೊಳಗೆ ಅದು ಫುಲ್ ಒಣಗಿ ಬಿಡ್ತ್ರಿ ಅದು. 3 ತಿಂಗಳಿಂದ ಆರಾಮಾಗ್ಲಾರ್ದಂಥ ಒಂದು ಸ್ಕಿನ್ನಿನ ಪ್ರಾಬ್ಲಮ್ ಇದು. ನನ್ನ ನಿಜವಾಗ್ಲೂ ಒಂದು ಈಗ 7 ವರ್ಷದಿಂದ ಆಗಿದ್ದ ಘಟನೆ ರೀ. ಅದಕ್ಕೆ ಇಷ್ಟೆಲ್ಲ ನಾನು ಇವತ್ತು ಮಾಹಿತಿ ಹೇಳೀನಿ. ಅದಕ್ಕೆ ನನಗೇನು ಅನ್ನಿಸ್ತು, ಇಲ್ಲೇ ಸ್ವಲ್ಪ ತಲೆ ಚಿಟಿ ಚಿಟಿ ಅನ್ನ ಆಗುಂತಿತ್ತು ನೋಡ್ರಿ. ಆಮೇಲೆ ನೋಡ್ರಿ, ಈಗ ಮಾತಾಡೋದ್ರೊಳಗೆ ನಿಮ್ಮ ವಿಡಿಯೋ ಮಾಡೋದ್ರೊಳಗೆ ಇದು ನನ್ನ ತಲೆ ನೋವು ಹೋತ್ರಿ. ಇದು ಏನು ಮಿರಾಕಲ್ಲೋ ಗೊತ್ತಿಲ್ಲ, ಹಂಗೆ ಕುಂತ್ರೆ ಸ್ಟ್ರೆಸ್ ಬರ್ತೈತೆ ಅನ್ಸುತ್ತೆ ನೋಡ್ರಿ. ಹೋಗೇ ಬಿಡ್ತು ನೋಡೋದು. ಏನೋ ವಿದೌಟ್ ನಾ ಮಾಡಿ ತೋರಿಸ್ಬೇಕಂತ ಮಾಡಿದ್ದೆ. ಏನಿಲ್ಲ ರೀ, ಎಲ್ಲ ತೊಗೊಂಡು ಅದರದೊಂದು ರಸ ನೀವು ಎಲ್ಲರ ಎಫೆಕ್ಟೆಡ್ ಏರಿಯಾದೊಳಗೆ ತುಂಬ ತಲೆ ನುಸ್ತೈತಂದ್ರೆ ಒಂದು ನಿಮಿಷನೊಳಗೆ ಹುರಿದು ಅದು ಮಾಯ ಆಗ್ಬಿಡ್ತೈತೆ ರೀ. ನೋಡಿರಿ, ನಮ್ಮ ಬೆಕ್ಕನು ಸಹಿತ ಏನು ಮಾಡಕ್ ಬಂದೈತಿ ಈಗ. ಓಯ್, ಚಲೋ ಚಲೋ ಚಲೋ. ಹಾಂ ಹಾಂ, ಕಾಟದಿಂದ ಇಳಿದು ಬಂದೈತೆ ಅದು ಕೆಳಗೆ. ಅದು ನಾ ಹೇಳಿದ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿತ್ತಂತಂದ್ರೆ ನಿಮ್ಮ ಎಲ್ಲರಿಗೂ, ನಿಮ್ಮ ಸಂಬಂಧಿಕರಿಗೆ ಅಥವಾ ಯಾರಿಗೆ ಯೂಸ್ ಆಕೈತೆ ಅವ್ರಿಗೆ ಬಿಡ್ರಿ. ಮತ್ತು ಏನರ ಹೇಳೋದಿತ್ತಂದ್ರೆ ತಾವು ನನಗೆ ಸಜೆಷನ್ ಮಾಡಿರಿ ಅಂತೇಳಿ. ನಮಸ್ಕಾರಗಳು ರೀ. ನೊಕ್ಕಲಿ ಹೋತ್ ನೋಡ್ರಿ ಒಳಗೆ. ಭಾರಿ ಆತ್. ನಮ್ಮ ಮಗ ಇನ್ನ ಮಕ್ಕೊಂಡಾನ, ಅದು ಎದ್ದು ಬಂದೈತಿ ಹೊರಗೆ ಕಾಟ ಇಳದು. ಎಲ್ಲರಿಗೂ ಧನ್ಯವಾದಗಳು. ಕ್ಯಾವಾ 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 ಆಯ ಆಯಾ ಆಯಾ ಆಯಾ. ಆ ಆ ಆ ಚಲೋ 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 ಚಲೋ.
ಓಹೋ ಓಹೋ, ಚಲೋ ಬಾರ್ದು. ಹೊಟ್ಟೆ ಹಸ್ತೈತಿ, ಅದಕ್ಕೆ ಹಾಲು ಕುಡಿಸ್ಬೇಕ್ರಿ ಈಗ. ಅದಕ್ಕೆ ನಮ್ಮ ಮಗ ಎದ್ದ ಮೇಲೆ ಹಾಲು ಕುಡಿಸ್ತಾನ. ಅದಕ್ಕೆ ಒದ್ದಾಡಕುಂತೈತಿ ಈಗ ಅದು, ಹೊಟ್ಟೆ ಹಸ್ತೈತಿ ಅದಕ್ಕೆ. ಏ ಅಂಜರ, ಬಿಲ್ಲಿಗೆ ಭೂಕಲಿಗೆ ಉಟ್ರೆ. ಅಂಜರ, ಅಂಜರ, ಬಿಲ್ಲಿಗೆ ಭೂಕ್ ಲಗೆ, ಉಟ್ರೆ. क्या बा, भूख लगे, भूख लगे, <laughs> भूख लगे. अंजरा, मैं छोड़ का देखा जब तू हिंसा करे बिल्ली को भी. अंजरा, भूख लगी, चलो बिल्ली बहुत बहुत पुकारी, उठ, देखो दे. चल दूध पिला के सो, चल वापस बिल्ली को दूध पिला के सो, उठ जल्दी. ओ बा, भूख बहुत लगे, ओ बा बा बा, भूख लगे, भूख लगे, भूख लगे. जा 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 जा, उठा जा, तुम्हारा बाप उठा जा, जा जा, उठा जा, जा चल, उठा उठा, आया देखो देख देखो.